ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲು. ಇವತ್ತಿನ ನನ್ನ ಕವನ ತುಂಬಾ ಅದ್ಭುತವಾಗಿದ್ದು, ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿದ ಹಾಗೆ jaivika endhana ಇದರ ಬಗ್ಗೆ ಕವನವನ್ನು ಬರೆದಿರುವುದು ತುಂಬಾ ಖುಷಿಕರ ಸಂಗತಿಯಾಗಿದೆ. ಇದೇ ರೀತಿ ನೀವು ಕಮೆಂಟ್ ಮಾಡ್ತಾ ಇರಬೇಕು. ನಾನು ಕವನಗಳನ್ನು ಬರಿತಾ ಇದ್ರೆ ಆ ಖುಷಿನೇ ಬೇರೆ ರೀತಿಯಲ್ಲಿರುತ್ತದೆ. ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿದ ಹಾಗೆ ಜೈವಿಕ ಇಂಧನದ ಬಗ್ಗೆ ಇವತ್ತು ನನ್ನ ಕವನವಾಗಿದೆ. ಪರಿಸರಕ್ಕೆ ಉತ್ತಮವಾಗಿರುವ ಇಂಧನ ಪರಿಸರಕ್ಕೆ ಒದಗಿಸುತ್ತದೆ ಉತ್ತಮ ಬಂಧನ. ಪರಿಸರಕ್ಕೆ ಒದಗಿಸುತ್ತದೆ ಉತ್ತಮ ಬಂಧನ. ಇದರಿಂದ ಇಲ್ಲ ಪರಿಸರಕ್ಕೆ ಯಾವುದೇ ರೀತಿ ತೊಂದರೆ. ಇದು ಒಂದು ರೀತಿ ಪರಿಸರಕ್ಕೆ ಉತ್ತಮ ಉಡುಗೊರೆ. ಒಂದು ರೀತಿಯಲ್ಲಿ ಮನೆಯಲ್ಲೇ ತಯಾರಿಸಬಹುದಾದ ಇಂಧನ. ತಯಾರಿಸಲು ಸ್ವಲ್ಪ ಕಷ್ಟವಾದರೂ ಪರಿಸರಕ್ಕೆ ಉತ್ತಮವಾಗಿರುವ ಇಂಧನ. ಉತ್ತಮವಾಗಿ ಹಾಗೂ ಸರಳವಾಗಿ ತಯಾರಿಸಬಹುದಾದ ಇಂಧನ ತಯಾರಿಸಬೇಕಾದರೆ ಅದರ ಮೇಲೆಯೇ ಇರಬೇಕು ನಮ್ಮ ಗಮನ. ಇಂತಹ ಉತ್ತಮವಾದ ಇಂಧನವ ಬಳಸಬೇಕು. ಉತ್ತಮವಾದ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಉತ್ತಮವಾದ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಈ jaivika endhana ಒಂದು ಉತ್ತಮ ಉದಾಹರಣೆ. ಈ jaivika endhana ಒಂದು ಉತ್ತಮ ಉದಾಹರಣೆ. ಇದರಂತೆಯೇ ಉತ್ತಮವಾಗಿರಬೇಕು ನಮ್ಮ ಜೀವನ. ಇದರಂತೆಯೇ ಉತ್ತಮವಾಗಿರಬೇಕು ನಮ್ಮ ಜೀವನ. ಈ ನನ್ನ ಕವನಗಳು ನಿಮಗೆಲ್ಲರಿಗೂ ನಿಜವಾಗಿಯೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ದಯವಿಟ್ಟು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ. ಸ್ವಲ್ಪ ಸಮಯ ತಡವಾದರೂ ನೀವು ಕೇಳಿದ ವಿಷಯದ ಬಗ್ಗೆ ಕವನವನ್ನು ಬರೆಯಲು ಆದಷ್ಟು ಪ್ರಯತ್ನಿಸುತ್ತೇನೆ. ಬರೆದು ನಿಮಗೆ ಅದನ್ನು ತಲುಪಿಸಲು ನಾನು ಸದಾ ಶ್ರಮಿಸುತ್ತಿರುತ್ತೇನೆ. ಇನ್ನು ಉತ್ತಮವಾದ ವಿಡಿಯೋಗಳ ಮೂಲಕ ನಿಮ್ಮ ಮನವನ್ನು ಗೆಲ್ಲಲು ಸದಾ ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು.